ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೊಡೇಕಲ್ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನದ ಕಾಣಿಕೆ ಹುಂಡಿಯನ್ನು ಹೊಡೆಯುವ ಕಾರ್ಯಕ್ರಮ ಮೂರು ತಿಂಗಳಿಗೊಮ್ಮೆ ನಡೆಯುತ್ತೆ. ಈ ದೇವಸ್ಥಾನವು ಸರ್ಕಾರದ ಅಧೀನದಲ್ಲಿರುವ ಬಿ ಶ್ರೇಣಿ ದೇವಸ್ಥಾನವಾಗಿದ್ದು, ಹೀಗಾಗಿ ಇದರ ಸಂಪೂರ್ಣ ಜವಾಬ್ದಾರಿಯನ್ನ ಕಾರ್ಯದರ್ಶಿಗಳು ಹಾಗೂ ಹುಣಸಗಿ ತಹಶೀಲ್ದಾರ್ ಬಸ್ಲಿಂಗಪ್ಪ ನೈಕೋಡಿ ಅವರ ನೇತೃತ್ವದಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನದ ಕಾರ್ಯವು ಸತತವಾಗಿ ನಡೆಯುತ್ತಾ ಬರುತ್ತಿದೆ. ಶ್ರೀ ಬಸವೇಶ್ವರ ಕಾಲಜ್ಞಾನ ಬರೆದ ಸ್ಥಳದಲ್ಲಿರುವ ದೇವಸ್ಥಾನದ ಕಾಣಿಕೆ ಹುಂಡಿಯಲ್ಲಿ ಒಂದು ಲಕ್ಷದ ಎಪ್ಪತ್ತೈದು ಸಾವಿರದ ಇನ್ನೂರ ಇಪ್ಪತ್ತು ಮತ್ತು ಶ್ರೀ ಬಸವೇಶ್ವರ ಐಕ್ಯಯಾದ ಸ್ಥಳದಲ್ಲಿರುವ ದೇವಸ್ಥಾನದಲ್ಲಿರುವ ಹುಂಡಿಯಲ್ಲಿ ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರದ ನಾನ್ನೂರ ಐವತ್ತು, ಎರಡು ಕಾಣಿಕೆ ಹುಂಡಿಯಲ್ಲಿ ಒಟ್ಟು ಆರು ಲಕ್ಷದ ಎಪ್ಪತ್ತು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಹಣ ಇದ್ದು, ಈ ಹಣವನ್ನು ಅಲ್ಲಿಯೇ ಇರುವಂತಹ ಪ್ರಗತಿ ಕೃಷ್ಣ ಗ್ರಾಮೀಣ ಬ್ಯಾಂಕ್ನಲ್ಲಿ ದೇವಾಲಯದ ಅಕೌಂಟ್ಗೆ ಜಮಾ ಮಾಡಲಾಯಿತು. ಹಾಗೆ ಆರು ಲಕ್ಷದ ಇಪ್ಪತ್ತು ಸಾವಿರ ತೆಂಗಿನಕಾಯಿ ಹರಾಜು, ಈ ಹಣವನ್ನು ಸಹ ಬ್ಯಾಂಕಿಗೆ ಜಮಾ ಮಾಡಲಾಯಿತು. ಅದರ ಜೊತೆಯಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳೊಂದಿಗೆ ಮಾತನಾಡಿಕೊಂಡು ಪ್ರತಿ ಸೋಮವಾರ ಎಂಟು ಮೂವತ್ತರಿಂದ ಒಂಬತ್ತು ಗಂಟೆ ಬೆಳಗಿನ ಜಾವ ಮಹಾಭಿಷೇಕ ಮಾಡುವ ನಿರ್ಧಾರ ತೆಗೆದುಕೊಳ್ಳಲಾಗಿದ್ದು, ಅದರ ವೆಚ್ಚವನ್ನು ಕಂದಾಯ ಇಲಾಖೆಯ ಪ್ರತಿಯೊಬ್ಬರು ಸಿಬ್ಬಂದಿಯು ತಮ್ಮ ಸ್ವಂತ ಹಣದಿಂದ ಅಭಿಷೇಕ ಮಾಡಲಾಗುತ್ತದೆ. ಮೊದಲನೇ ಪೂಜೆ ಸೋಮವಾರ ಎಂಟು ಮೂವತ್ತಕ್ಕೆ ಬೆಳಗಿನ ಜಾವ ಕೊಡೇಕಲ್ ಉಪತಹಶೀಲ್ದಾರ್ ಕಲ್ಲಪ್ಪ ಜಂಜಿಗಟ್ಟಿಯವರ ನೇತೃತ್ವದಲ್ಲಿ ನಡೆಯುತ್ತೆ. ಇದನ್ನ ಬಸವೇಶ್ವರ ಭಕ್ತಾದಿಗಳು ಬಂದು ಮಹಾಭಿಷೇಕದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹುಣಸಗಿ ತಹಶೀಲ್ದಾರ್ ಮಾಹಿತಿ ಕೊಟ್ಟಿದ್ದಾರೆ. ಎಲ್ಲ ಕಾರ್ಯವನ್ನ ಕಾರ್ಯದರ್ಶಿಯಾಗಿ ಹುಣಸಗಿಯ ತಹಶೀಲ್ದಾರ್ ಶ್ರೀ ಬಸಲಿಂಗಪ್ಪ ನ್ಯಾಕೋಡಿರವರು ವಹಿಸಿಕೊಂಡಿದ್ರು. ಇವರ ಜೊತೆ ಉಪ ತಹಶೀಲ್ದಾರ್ ಕಲ್ಲಪ್ಪ ಜಂಜಿಗಡ್ಡಿ ಕೊಡೇಕಲ್, ವೆಂಕಟೇಶ್ ಎಫ್ಡಿಎ ಶಾಂತಗೌಡ ಕಂದಾಯ ನಿರೀಕ್ಷಕರು ಕೊಡೇಕಲ್ ಹಾಗೂ ಕೊಡೇಕಲ್ ಹೋಬಳಿಯ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು ಕೊಡೇಕಲ್ ಪಿಎಸ್ಐ ಸುರೇಶ್ ಬಾವಿಮನಿಯ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿ ಸಹ ಹಾಜರಿದ್ದರು. Shivu Rathod, N K S T V four, Hunasagi.
ಕಾರ್ಯದರ್ಶಿ, ಶ್ರೀ ಬಸವಣ್ಣ ದೇವಸ್ಥಾನ ಕೊಡೇಕಲ್ ಇಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ಈ ವರ್ಷದಿಂದ ಸಾರ್ವಜನಿಕರ ಮತ್ತು ಭಕ್ತಾದಿಗಳ ಸೇವೆಗಾಗಿ ಕಂದಾಯ ಸಿಬ್ಬಂದಿಗಳ, ಕಂದಾಯ ನೌಕರರಿಂದ ಅವರ ವೈಯಕ್ತಿಕ ಖರ್ಚಿನಲ್ಲಿ ಪ್ರತಿ ಸೋಮವಾರ ಬೆಳಿಗ್ಗೆ ಎಂಟು ಮೂವತ್ತರಿಂದ ಒಂಬತ್ತು ಗಂಟೆ ಒಳಗಾಗಿ ಬಸವಣ್ಣ ಬಸವೇಶ್ವರ ದೇವ ಬಸವೇಶ್ವರ ದೇವಸ್ಥಾನದಲ್ಲಿ ಬಸವೇಶ್ವರ ಮಹಾ ಅಭಿಷೇಕ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ಎಲ್ಲ ಸಾರ್ವಜನಿಕರು ಮತ್ತು ಭಕ್ತಾದಿಗಳು ಈ ಮಹಾ ಅಭಿಷೇಕದಲ್ಲಿ ಭಾಗವಹಿಸಿ ಬಸವಣ್ಣನವರ ಆಶೀರ್ವಾದ ಮತ್ತು ಪ್ರಸಾದವನ್ನು ಸ್ವೀಕರಿಸಿ ಆಶೀರ್ವಾದ ಪಡೆಯಲು ಈ ಮೂಲಕ ನಾನು ಕಾರ್ಯದರ್ಶಿಯಾಗಿ ಎಲ್ಲ ಸಾರ್ವಜನಿಕರಲ್ಲಿ, ಭಕ್ತರಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.
ಸರ್, ಎರಡೂ ದೇವಸ್ಥಾನಕ್ಕೆ ಅಭಿಷೇಕ ಆಗತ್ತಾ, ಒಂದೇ ದೇವಸ್ಥಾನಕ್ಕೆ ಆಗತ್ತಾ?
ಈಗ ಹೊರಪೇಟೆಯಲ್ಲಿರ್ತಕ್ಕಂಥ ದೇವಸ್ಥಾನ ಬಸವೇಶ್ವರ ದೇವಸ್ಥಾನಕ್ಕೆ ಅಭಿಷೇಕ ಪ್ರಾರಂಭ ಮಾಡಿದ್ದೀವಿ. ನಂತರ ದಿನಗಳಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಬಸವೇಶ್ವರ ದೇವಸ್ಥಾನಕ್ಕೂ ಮಹಾಭಿಷೇಕವನ್ನು ಪ್ರಾರಂಭ ಮಾಡಲಿಕ್ಕೆ ಯೋಜನೆಯನ್ನು ಹಾಕೊಂಡಿದ್ದೀವಿ.
ಪ್ರತಿ ಗಂಟೆ ಸಮಯ ಸರ್?
ಪ್ರತಿ ಸೋಮವಾರ ಬೆಳಿಗ್ಗೆ ಎಂಟು ಮೂವತ್ತರಿಂದ ಒಂಬತ್ತು ಗಂಟೆ ಒಳಗಾಗಿ ಮಹಾ ಅಭಿಷೇಕ ಕಾರ್ಯ ಕಂದಾಯ ಇಲಾಖೆಯ ನೌಕರರ ಮತ್ತು ಸಿಬ್ಬಂದಿಗಳ, ಅಧಿಕಾರಿಗಳ ವೈಯಕ್ತಿಕ ಹಣದಿಂದ ಅಭಿಷೇಕ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ಇದು ಭಕ್ತಾದಿಗಳ ಮತ್ತು ಸಾರ್ವಜನಿಕರ ಆಶೀರ್ವಾದವನ್ನು ಪಡೀಲಿಕ್ಕೆ ಕಂದಾಯ ಅಧಿಕಾರಿಗಳು ಈ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಅಭಿಷೇಕದಲ್ಲಿ ಸಾರ್ವಜನಿಕರು ಮತ್ತು ಭಕ್ತಾದಿಗಳು ಭಾಗವಹಿಸಿ ಬಸವೇಶ್ವರರ ಆಶೀರ್ವಾದ ಮತ್ತು ಪ್ರಸಾದವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಲು ನಾನು ಕಾರ್ಯದರ್ಶಿಯಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ನಾನು ಬಸವಲಿಂಗಪ್ಪ ನೈಕೋಡಿ, ತಹಸೀಲ್ದಾರ್ ಹುಣಸಗಿ. ಸದ್ಯ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕೊಡೇಕಲ್ ಬಸವೇಶ್ವರ ದೇವಸ್ಥಾನದ ಹುಂಡಿ ತೆರೆದು ಹಣ ಜಮಾವಣೆ ಎಷ್ಟಾಗಿದೆ ಅಂತ ಸಿಬ್ಬಂದಿಗಳೊಂದಿಗೆ ಎಣಿಕೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಇದು ಮಾನ್ಯ ಜಿಲ್ಲಾಧಿಕಾರಿಗಳ ಅನುಮತಿಯಂತೆ ಹುಂಡಿಯನ್ನು ತೆರೆದಿರ್ತೀವಿ. ಜಿಲ್ಲಾಧಿಕಾರಿಗಳು ಯಾದಗಿರಿಯವರು ಇದರ ದೇವಸ್ಥಾನ ಅಧ್ಯಕ್ಷರಾಗಿದ್ದಾರೆ. ನಾನು ಸೆಕ್ರೆಟರಿ ಆಗಿದ್ದೀನಿ. ದೇವಸ್ಥಾನದ ಹಣ ಪ್ರತಿ ಮೂರು ತಿಂಗಳು ಒಂದ್ಸರಿ ಹುಂಡಿಯಿಂದ ತೆಗೆದು ಅದನ್ನು ಎಣಿಕೆ ಮಾಡಿ ಸರ್ಕಾರಿ ಖಾತೆ ಪ್ರಗತಿ ಗ್ರಾಮೀಣ ಬ್ಯಾಂಕ್ನಲ್ಲಿ ಜಿಲ್ಲಾಧಿಕಾರಿ ಹೆಸರಲ್ಲಿ ಖಾತೆ ಹೊಂದಿರ್ತೀವಿ. ಆ ಖಾತೆಗೆ ಹಣವನ್ನು ಜಮಾ ಮಾಡ್ತಾ ಇದ್ದೀವಿ. ಇವತ್ತು ಹದಿಮೂರನೇ ತಾರೀಕಿಗೆ ಈ ಹುಂಡಿ ತೆರೆದಾಗ ಪೇಟೆ ಬಸವೇಶ್ವರ ದೇವಸ್ಥಾನದಲ್ಲಿ ಮೊದಲು ನಾವು ಹುಂಡಿಯನ್ನು ತೆರೆದಿದ್ದೀವಿ, ತೆರವುಗೊಳಿಸಿ ತೆರೆದಿದ್ದೀವಿ. ಇದರಲ್ಲಿ ಸುಮಾರು ಎಲ್ಲ ಗ್ರಾಮ ಲೆಕ್ಕಾಧಿಕಾರಿ ಮತ್ತು ಗ್ರಾಮ ಸಹಾಯಕರು ಮತ್ತು ಉಪ ತಹಸೀಲ್ದಾರರು, ಕಂದಾಯ ನಿರೀಕ್ಷಕರು ಸಿಬ್ಬಂದಿ ಒಳಗೊಂಡು ಎಣಿಕೆ ಕಾರ್ಯ ಪ್ರಾರಂಭ ಮಾಡಿದ್ವಿ. ಜೊತೆಯಲ್ಲಿ ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಕೂಡ ಹಾಜರಿದ್ದು ಅವರ ಅನುಪ ಅವರ ಉಪಸ್ಥಿತಿಯಲ್ಲಿ ಎಣಿಕೆ ಕರ ಕೆಲಸವನ್ನು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಎಣಿಕೆ ಮಾಡುವಾಗ ಪೇಟೆ ಬಸವೇಶ್ವರ ದೇವಸ್ಥಾನದಲ್ಲಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರದ ಎರಡುನೂರ ಇಪ್ಪತ್ತು ರೂಪಾಯಿ ಹಣ ಹುಂಡಿಯಿಂದ ಎಣಿಕೆ ಮಾಡಿ ಇದು ಜಿಲ್ಲಾಧಿಕಾರಿಗಳ ಖಾತೆ ಸಂಖ್ಯೆ ಖಾತೆ ಗ್ರಾಮೀಣ ಬ್ಯಾಂಕ್ ಕೊಡೇಕಲ್ನಲ್ಲಿ ಜಮಾ ಮಾಡಿದ್ದೀವಿ. ಅದೇ ರೀತಿಯಾಗಿ ಗ್ರಾಮದ ಮಧ್ಯದಲ್ಲಿರ್ತಕ್ಕಂಥ ಬಸವೇಶ್ವರ ದೇವಸ್ಥಾನದಲ್ಲಿ ಕೂಡ ಹುಂಡಿಯನ್ನು ತೆರೆದು ಆ ಹುಂಡಿಯಲ್ಲಿರ್ತಕ್ಕಂಥ ಹಣ ಎಣಿಕೆ ಮಾಡಿದಾಗ ಒಟ್ಟು ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿಗಳು ಹಣ ಎಲ್ಲ ಕಾಯಿನ್ಸು ಮತ್ತು ನೋಟುಗಳಿಂದ ಕೂಡಿ.